ಕನಕಪುರ ತಾಲೂಕಿನ ಕಸಬಾ ಹೋಬಳಿ ಟೀ ಬೇಕುಪ್ಪೆ ಗ್ರಾಮ ಪಂಚಾಯಿತಿ ಮಟ್ಟದ ಕೆಡಿಪಿ ಸಭೆಯು ಗುರುವಾರ ನಡೆಯಿತು. ಪಿಡಿಒ ಶ್ರೀನಿವಾಸ್ ನರೇಗಾ ಅನುಷ್ಠಾನದ ವಿವರಗಳ ಮಾಹಿತಿಯನ್ನು ಸಭೆಗೆ ನೀಡಿದರು. ಚೌಕಸಂದ್ರ ಗ್ರಾಮದಲ್ಲಿ 40 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದ ಅಂಗನವಾಡಿ ಕಟ್ಟಡವನ್ನು ಯಾವುದೇ ನೀತಿ ನಿಯಮಗಳಿಲ್ಲದೆ ಧ್ವಂಸಗೊಳಿಸಿದ್ದಾರೆ. ಈ ಬಗ್ಗೆ ಸಂಬಂಧಪಟ್ಟವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಲಾಯಿತು. ಸಭೆಯಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ಸರಿತಾ ನಾಯಕ್, ಅರಣ್ಯ ಇಲಾಖೆ ಅಧಿಕಾರಿ ಉಮೇಶ್, ರೇಷ್ಮೆ ಇಲಾಖೆ ಅಧಿಕಾರಿ ಪುಟ್ಟಮಾದಯ್ಯ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು, ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತೆಯರು, ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ಗ್ರಾಮಸ್ಥರು ಭಾಗವಹಿಸಿದ್ದರು.
ಜನಿಸಿದಲ್ಲಿ ಕೂಡ ಅಂತಹ ಮಹಿಳೆಗೂ ಕೂಡ ಈ ಮಾತೃವಂದನಾ ಯೋಜನೆ ಅಡಿಯಲ್ಲಿ 6,000ದಷ್ಟು ಹಣ ಸಹಾಯ ಅವರ ಒಂದು ಬ್ಯಾಂಕ್ ಖಾತೆಗೆ ನೇರವಾಗಿ ಒಂದೇ ಕಂತಿನಲ್ಲಿ ಬರುವಂತ ಒಂದು ಯೋಜನೆ ಇದು ಮಾತೃವಂದನಾ ಯೋಜನೆ. ಇದರ ನಂತರ ಭಾಗ್ಯಲಕ್ಷ್ಮಿ ಯೋಜನೆ. ಭಾಗ್ಯಲಕ್ಷ್ಮಿ ಯೋಜನೆ ಅಡಿ ನಿಮ್ಗೆ ಸೌಲಭ್ಯ ಸಿಗುವಂಥದ್ದು ಅಥವಾ LIC ಇಂದ ಬಾಂಡ್ ಬರುವಂಥದ್ದು ಪಡಿಲಿಕ್ಕೆ ಈಗ ಅರ್ಹಳಾಗಿ ಇದ್ದಾರೆ. ಆದ್ರಿಂದ ಆ ಪರಿಪಕ್ವ ಮೊತ್ತವನ್ನ ಪಡಿಲಿಕ್ಕೆ ಏನೆಲ್ಲ ದಾಖಲಾತಿಗಳು ಬೇಕಿದೆ, ಆ ಎಲ್ಲ ದಾಖಲಾತಿಗಳನ್ನ ಲಗತ್ತಿಸಿ ಈಗ ಪ್ರಪೋಸಲ್ ಅನ್ನ ನಾವು ಕಳಿಸ್ತಾ ಇದ್ದೀವಿ. 2006-7ರಲ್ಲಿ ಪಡ್ಕೊಂಡಂತವರಿಗೆ ಈಗ 18 ವರ್ಷ ತುಂಬಿದೆ. ಆದ್ರಿಂದ ಆ ಪರಿಪಕ್ವ ಮೊತ್ತವನ್ನ ಪಡಿಲಿಕ್ಕೆ ಈಗ ಕ್ರಮವನ್ನ ವಹಿಸಲಾಗ್ತಾ ಇದೆ. ಈಗ ಭಾಗ್ಯಲಕ್ಷ್ಮಿ ಯೋಜನೆಯನ್ನ ವಿಸ್ತರಿಸಿ ಅಂಚೆ ಕಚೇರಿಗೆ ನೀಡಿ ಅದನ್ನ ಭಾಗ್ಯಲಕ್ಷ್ಮಿ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಮಾಡಲಾಗಿದೆ. ಅಂದ್ರೆ ಮೊದಲು LICಗೆ ಹೋಗ್ತಿತ್ತು, LIC ಇಂದ ಬಾಂಡ್ ಬರ್ತಿತ್ತು, ಬಾಂಡ್ ಅನ್ನ ವಿತರಿಸಿ ಅದನ್ನ ಮಗುವಿಗೆ 18 ವರ್ಷ ಆದ ತಕ್ಷಣ ಪರಿಪಕ್ವ ಮೊತ್ತವನ್ನ ಪಡೆಯೋದು. ಆದ್ರೆ ಈಗ ಮಗುವಿನ ಹೆಸರಿನಲ್ಲಿ ಅಂಚೆ ಕಚೇರಿಯಲ್ಲಿ ಸುಕನ್ಯಾ ಸಮೃದ್ಧಿ, ಭಾಗ್ಯಲಕ್ಷ್ಮಿ ಸುಕನ್ಯಾ ಸಮೃದ್ಧಿ ಅಂತ ಏನು ವಿಲೀನಗೊಳಿಸಿ ವಿಸ್ತರಿಸಲಾಗಿದೆ. ಅದರಿಂದ ಮಗುವಿನ ಹೆಸರಿನಲ್ಲಿ ಅಕೌಂಟ್ ಓಪನ್ ಆಗುತ್ತೆ, ಸುಕನ್ಯಾ ಸಮೃದ್ಧಿ ಅಕೌಂಟ್ ಓಪನ್ ಆಗುತ್ತೆ. ನೀವು ಭಾಗ್ಯಲಕ್ಷ್ಮಿ ಯೋಜನೆ ಅಡಿ ನಮ್ಮ ಇಲಾಖೆಯಲ್ಲಿ ಸೌಲಭ್ಯ ಪಡ್ಕೊಳ್ಳೋಕ್ಕಿಂತ ಮೊದಲು ನೀವು ವೈಯಕ್ತಿಕವಾಗಿ ಮಗು ಜನಿಸಿದ ತಕ್ಷಣ, ಹೆಣ್ಮಗು ಜನಿಸಿದ ತಕ್ಷಣನೇ ಆ ಮಗುವಿನ ಹೆಸರಿನಲ್ಲಿ ವೈಯಕ್ತಿಕವಾಗಿ ಸುಕನ್ಯಾ ಸಮೃದ್ಧಿ ಖಾತೆಯನ್ನ ತೆರೆದಿದ್ದೀರಾ ಅನ್ನೋ ಮಾಹಿತಿಯನ್ನ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಕೊಡ್ಬೇಕಾಗತ್ತೆ. ಒಂದ್ ವೇಳೆ ತೆರೆದಿದ್ದಲ್ಲಿ ಆ ಒಂದು ಖಾತೆಯ ವಿವರವನ್ನ, ಅಂದ್ರೆ ಪಾಸ್ಬುಕ್ ಜೆರಾಕ್ಸ್ ಅನ್ನ ಅಟ್ಯಾಚ್ ಮಾಡಿ ನಮ್ಗೆ ಅಪ್ಲಿಕೇಶನ್ ಕೊಟ್ರೆ ಆದಾಗ್ಯೂ ಕೂಡ ಭಾಗ್ಯಲಕ್ಷ್ಮಿ ಯೋಜನೆಯಡಿ ಮಗು ಸೌಲಭ್ಯಕ್ಕೆ ಅರ್ಹಳಿರುತ್ತೆ. ಆದ್ರೆ ಒಂದು ಮಗುವಿನ ಹೆಸರಿನಲ್ಲಿ ಒಂದೇ ಅಂಚೆ ಕಚೇರಿಯಲ್ಲಿ ಒಂದೇ ಅಕೌಂಟ್ ಓಪನ್ ಆಗಿದ್ರೆ ಮುಂದೆ ಅದನ್ನ ಮರ್ಜ್ ಮಾಡೋದು ಅಥವಾ ಮಾಹಿತಿಯನ್ನ ನೀಡೋದು ವಿಷಯ, ಅಂದ್ರೆ ಮೊದಲನೇ ನಾವು ಮಾಹಿತಿಯನ್ನ ನೀಡಬಹುದು ಅನ್ನೋ ಕಾರಣದಿಂದ ಇದು ಅಂಚೆ ಕಚೇರಿಯಲ್ಲಿ ಮಗುವಿನ ಹೆಸರಿನಲ್ಲಿ ಅಕೌಂಟ್ ಓಪನ್ ಆದ ತಕ್ಷಣ ಮಗುವಿನ ಹೆಸರಿನಲ್ಲಿ ಪಾಸ್ಬುಕ್ ಬರುತ್ತೆ. ಆ ಪಾಸ್ಬುಕ್ ವಿತರಣೆ ಮಾಡಲಿಕ್ಕೆ ನಾವು ನಮ್ಮ ಕಚೇರಿಯಿಂದ ಏನು ಕ್ರಮ ಕೈಗೊಳ್ಳಲಾಗುತ್ತೆ. ಪೋಷಕರನ್ನ ಕರೆಸಿ ಅದಕ್ಕೆ ಅಕೌಂಟ್ ಓಪನಿಂಗ್ ಫಾರ್ಮ್ ಅಂತ ಇರುತ್ತೆ, ಆ ಫಾರ್ಮ್ ಅನ್ನ ಭರ್ತಿ ಮಾಡಿ ಹಾಗೆಯೇ ಅದಕ್ಕೆ ಏನು ಆಧಾರ್ ಕಾರ್ಡ್, ಮಗುವಿನ ಒಂದು ಫೋಟೋ, ತಾಯಿಯ ಫೋಟೋ ಅಥವಾ ಕುಟುಂಬದ ಜೊತೆಗಿರುವಂತಹ ಒಂದು ಫೋಟೋ, ತಂದೆ ತಾಯಿ ಮತ್ತೆ ಮಗುವಿನ ಆಧಾರ್ ಕಾರ್ಡ್ ಮತ್ತೆ ಬರ್ತ್ ಸರ್ಟಿಫಿಕೇಟ್ ಇದನ್ನೆಲ್ಲ ಅಟ್ಯಾಚ್ ಮಾಡಿ ನಾವು ಅಕೌಂಟ್ ಓಪನಿಂಗ್ ಫಾರ್ಮ್ ಅನ್ನ ತಗೊಂಡು ಹಾಗೆ ಮಗುವಿನ ತಾಯಿಯ ಕರೆಸಿ ಮಗುವಿಗೆ ಪಾಸ್ಬುಕ್ ವಿತರಣೆ ಒಂದು ಕಾರ್ಯಕ್ರಮ. ಮಗುವಿನ ಹೆಸರಿನಲ್ಲಿ ಅಕೌಂಟ್ ಓಪನ್ ಆಗಿರುತ್ತೆ. ಪ್ರತಿ ವರ್ಷ ಇಲಾಖೆಯಿಂದ ಮಗುವಿನ ಆ ಅಕೌಂಟಿಗೆ 3,000ದಷ್ಟು ಹಣ ಏನು ಕ್ರೆಡಿಟ್ ಆಗ್ತಾ ಇರುತ್ತೆ. ಇದು ಭಾಗ್ಯಲಕ್ಷ್ಮಿ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಮೊದಲಿರೋದನ್ನೇ ಸುಕನ್ಯಾ ಸಮೃದ್ಧಿ ಜೊತೆಗೆ ವಿಲೀನಗೊಳಿಸಿ ಸ್ವಲ್ಪ ವಿಸ್ತರಿಸಲಾಗಿದೆ. ಇದಿಷ್ಟು ನಮ್ಮ ಒಂದು ಇಲಾಖೆ ಕಾರ್ಯಕ್ರಮ.
ನಿಮ್ಮ ಇಲಾಖೆ ಕಾರ್ಯಕ್ರಮ. ಈಗ ನಮ್ಮ ಕಳ್ಳ ಸಾಗಣೆ ಬಗ್ಗೆ ಏನಾದ್ರು ರಿಪೋರ್ಟ್ ಇದೆಯಾ?
ರಿಪೋರ್ಟ್ಸ್ ಅಂದ್ರೆ ಸರ್, ಈ ಟಿ ಬೇಕುಪ್ಪೆ ಪ್ರಕರಣಗಳು ಇಲ್ಲ, ಯಾವುದೂ ಇಲ್ಲ.
ಯಾವ್ದಾದ್ರು ಪ್ರಕರಣ?
ಆದಾಗ್ಯೂ ಕೂಡ ಕಾವಲು ಸಮಿತಿ ಏನಿದೆ ನಿಮ್ಮ ಒಂದು ಹಂತದಲ್ಲಿ ರಚನೆಯಾದಂತ ಒಂದು ಸಮಿತಿ, ಅದರಲ್ಲಿ ತಾವೇ ಸದಸ್ಯ ಕಾರ್ಯದರ್ಶಿಗಳಾಗಿರ್ತೀರಿ, ನಾವು ಮೆಂಬರ್ಸ್ ಇರ್ತೀರಿ ಸರ್.
ಮೆಂಬರ್ಗಳು.
ಆ ಥರ ಏನಾದರೂ ಇದ್ದಲ್ಲಿ ನೀವು ಮೀಟಿಂಗ್ ಕರೆದು ಆ ಥರ ಮಾಹಿತಿ ಇಲ್ಲ ಇಲ್ಲ, ನಮ್ಮಲ್ಲಿ ಯಾವುದೂ ಇಲ್ಲ ಸರ್, ಯಾವುದು ಪ್ರಕರಣಗಳು ಘಟನೆ
ಅಲ್ಲ, ನಿಮ್ಮಲ್ಲಿ ಯಾವ್ದಾದ್ರು ಇದೆಯಾ?
ಮಹಿಳೆಯರು ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯ ಪ್ರಕರಣಗಳು ಯಾವುದಿಲ್ಲ.
ಇಲ್ಲ ಇಲ್ಲ. ಅಂದ್ರೆ ಈ ಪಂಚಾಯತಿಗೆ ಸಂಬಂಧಪಟ್ಟಂತಿಲ್ಲ. ಕೌಟುಂಬಿಕ ದೌರ್ಜನ್ಯದ ಕೇಸ್ಗಳು ಬರ್ತಾ ಇರುತ್ತೆ. ಅದಕ್ಕೆ ಸಾಂತ್ವನ ಕೇಂದ್ರದಿಂದ ಆಪ್ತ ಸಮಾಲೋಚನೆ ಆಗಿರ್ಬೋದು, ಕಾನೂನು ಅರಿವು ಆಗಿರ್ಬೋದು ಅಥವಾ ಕಾನೂನು ಸಹಾಯ ಆಗಿರ್ಬೋದು, ಅದು ಪ್ರತಿನಿತ್ಯ ನಡೆಯುತ್ತಿರುವಂತ ಒಂದು ಕಾರ್ಯಕ್ರಮ. ಬಟ್ ಸದ್ಯಕ್ಕೆ ಈ ಪಂಚಾಯತಿ ವ್ಯಾಪ್ತಿಗೆ ಒಳಪಟ್ಟಂತ ಯಾವುದೇ ಕೇಸ್ಗಳಿಲ್ಲ.
ಗರ್ಭಿಣಿ ಮತ್ತು ಬಾಣಂತಿಯರ ಮಹಿಳೆಯರ ಆರೈಕೆ, ಆರೋಗ್ಯ ಮತ್ತು ಪೌಷ್ಟಿಕಾಂಶ ನೀಡುವಿಕೆ ನಿನ್ನೆ ಎಕ್ಸ್ಪ್ಲೇನ್ ಮಾಡಿದ್ದೀರಿ.
ಅದು ಹೇಳಿದೆ ಸರ್, ಪೌಷ್ಟಿಕ ಆಹಾರ
ಆಯ್ತು. ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳಿಗೆ ಪೌಷ್ಟಿಕಾಂಶಯುಕ್ತ ಆಹಾರಗಳು ಸಮರ್ಪಕವಾಗಿ ವಿತರಣೆ ಆಗ್ತಿದೆಯಾ?
ವಿತರಣೆ ಆಗ್ತಾ ಇದೆ ಸರ್, ಪೂರಕವಾಗಿ, ಯಾವುದು ಕೊರತೆ ಇಲ್ಲ.
ಏನು ಕೊರತೆ ಇಲ್ಲ, ಯಾವುದೇ ಶಾರ್ಟೇಜ್ ಇಲ್ಲ.
ಅದು ಡಿಸ್ಟ್ರಿಕ್ಟ್ ಕಮಿಟಿಯಿಂದ ಇಲಾಖೆ ಮತ್ತು DC ಅವರ ಒಂದು ಅಧ್ಯಕ್ಷತೆಯಲ್ಲಿ ನಡೆದಂತ ಕಮಿಟಿಯಲ್ಲಿ ಮೆನು ರಚನೆ ಆಗಿರೋದು. ಮೆನು ಏನು ಹೋಲ್ ಡಿಸ್ಟಿಕ್ಕಿಗೆ ಒಂದೇ ರೀತಿಯಾಗಿರುತ್ತೆ. ಮೆನು ಕಾಲ ಅನ್ವಯವಾಗಿ ಚೇಂಜ್ ಆಗ್ತದೊಂದಿಗೆ ನಾವು ಚೇಂಜ್ ಆಗಿರೋದನ್ನ ಮತ್ತೆ ಎಷ್ಟು ಗ್ರಾಮ್ಸ್ ಅಲ್ಲಿ ಕೊಡಬೇಕು ಆ ಎಲ್ಲ ವಿವರವನ್ನ ಪ್ರತಿಯೊಂದು ಅಂಗನವಾಡಿ ಕಾರ್ಯಕರ್ತರಿಗೂ ಮಾಹಿತಿಯನ್ನ ಕಳಿಸ್ಕೊಡ್ತೀವಿ. ಮತ್ತೆ ಅದರ ಪ್ರಕಾರನೇ ಆಹಾರ ವಿತರಣೆ ಕಾರ್ಯಕ್ರಮ ನಡೆಯುತ್ತೆ.
ಈ ಆಹಾರ ಪೂರೈಕೆ ಆದ ಆಹಾರ ಪದಾರ್ಥಗಳ ಗುಣಮಟ್ಟ ಬಗ್ಗೆ, ಖಾತ್ರಿ ಬಗ್ಗೆ ಏನಿದೆ?
ಖಂಡಿತ ಖಂಡಿತ ಸರ್, ಗುಣಮಟ್ಟಕ್ಕೆ ಹೋಗುತ್ತೆ ಪ್ರತಿ ತಿಂಗಳು. ಅಂದ್ರೆ ಡಿಸ್ಟಿಕ್ ಇಂದಾನೆ ಕಳಿಸ್ತಾರೆ. ಒಂದೊಂದು ಪ್ರಾಜೆಕ್ಟ್ ಇಂದ ಒಂದೊಂದು ಆಹಾರ ಸಾಮಗ್ರಿಗಳನ್ನ ಈ ಗುಣಮಟ್ಟವನ್ನ ಪರಿಶೀಲನೆಗೆ ಅವರು ಲ್ಯಾಬ್ ಟೆಸ್ಟಿಗೆ ಕಳಿಸಿ ಅದನ್ನ ಗುಣಮಟ್ಟ ಸರಿಯಾಗಿದೆ ಅಂತ ಖಾತ್ರಿಪಡಿಸ್ಕೊಂಡೇ ಆಹಾರ ವಿತರಣೆ ನಡೆಯುತ್ತೆ.
ಈಗ ಮಕ್ಕಳಿಗೆ ವಯೋಸಹಜ ಲಸಿಕೆಗಳನ್ನ ಕಂಪಲ್ಸರಿ ನಿಯಮಿತವಾಗಿ
ಅದು ಆರೋಗ್ಯ ಇಲಾಖೆ ಖಂಡಿತ ಸರ್, ಆರೋಗ್ಯ ಇಲಾಖೆಯವರ ಸಹಯೋಗದಲ್ಲಿ ಪ್ರತಿ ವಾರಕ್ಕೊಮ್ಮೆ ಅಂಗನವಾಡಿ ಕೇಂದ್ರಗಳಲ್ಲಿ, ಎಲ್ಲ ಅಂಗನವಾಡಿ ಕೇಂದ್ರಗಳಲ್ಲಿ ಸಾಮಾನ್ಯವಾಗಿ ಈ ಚುಚ್ಚುಮದ್ದು ಕಾರ್ಯಕ್ರಮ ನಡೆಯುತ್ತೆ. ಅಲ್ಲಿ ಅರ್ಹರಿರುವಂತ ಎಲ್ಲಾ ಮಕ್ಕಳನ್ನ ಗುರುತಿಸಿ ಅಂಗನವಾಡಿ ಕಾರ್ಯಕರ್ತರು ಅವರಿಗೆ ಮುಂಚಿತವಾಗಿ ನಾಳೆ ಚಿಕಿತ್ಸಾ ಕಾರ್ಯಕ್ರಮ ಇದೆ ಬನ್ನಿ ಅಂತ ಹೇಳ್ಬಿಟ್ಟು ಅವರಿಗೆ ಇನ್ಫಾರ್ಮೇಶನ್ ಕೊಟ್ಟು ಎಲ್ಲಾ ಮಕ್ಕಳನ್ನ ಅರ್ಹರಿರುವಂತ ಆ ಲಸಿಕೆಗೆ ಅರ್ಹರಿರುವಂತ ಎಲ್ಲಾ ಮಕ್ಕಳನ್ನ ಕರೆತರಿಸಿ ಅವರಿಗೆ ಚುಚ್ಚುಮದ್ದನ್ನು ಕೊಡಿಸುವಂತ ಕಾರ್ಯಕ್ರಮವನ್ನ ಎಲ್ಲ ಕಾರ್ಯಕರ್ತರು ಮಾಡ್ತಾರೆ.
ಈ ಮಹಿಳೆಯರು ಮತ್ತು ಮಕ್ಕಳಲ್ಲಿ ಶುಚಿತ್ವ ಕಾಪಾಡುವ ಅರಿವು ಕಾರ್ಯಕ್ರಮ ತಮ್ಮ ಅಂಗನವಾಡಿಗಳಲ್ಲಿ ಮಾಡ್ತಾ ಇದ್ದೀರಾ?
ಅರಿವು ಕಾರ್ಯಕ್ರಮ ಖಂಡಿತ ಸರ್, ಪ್ರತಿ ತಿಂಗಳು ತಾಯಂದಿರ ಸಭೆ ಅಂತ ಸಭೆ ಮಾಡ್ತೀವಿ. ಆ ಸಭೆಯಲ್ಲಿ ತಾಯಂದ್ರಿಗಾಗಿರ್ಬೋದು, ಮಕ್ಕಳು ಏನಾದ್ರೂ ವೈಯಕ್ತಿಕ ಸ್ವಚ್ಛತೆಯನ್ನ ತಾಯಂದಿರು ಕಾಳಜಿ ವಹಿಸದೇ ಇದ್ರೆ ಅವರಿಗೆ ಅರಿವು ನೀಡುವುದಾಗಿರ್ಬೋದು, ಬರೀ ಸ್ವಚ್ಛತೆ ಅಲ್ಲ, ಪ್ರತಿಯೊಂದು ವಿಷಯದ ಕುರಿತಂತೆಯೂ ಪ್ರತಿ ತಿಂಗಳು ಸಭೆ ನಡೆಯುವುದರಿಂದ ತಾಯಂದಿರಿಗೆ, ಜನರಿಗೆ, ಎಲ್ರಿಗೂ ಒಂದು ಅರಿವು ಮೂಡಿಸುವಂತಹ ಕಾರ್ಯಕ್ರಮವನ್ನ ಮಾಡ್ತಾ ಇರ್ತಾರೆ.
ಇನ್ನು ಅಂಗನವಾಡಿ ಕೇಂದ್ರಗಳಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಏನಾರ ಲಿಸ್ಟ್ ಮಾಡಿದ್ದೀರಾ? ಅವೇನು ಕೊರತೆ ಇರೋದು?
ಮೂಲಭೂತ ಸೌಕರ್ಯಗಳದ್ದು ಕೊರತೆ ಬಹಳ ಇದೆ ಸರ್ ಇಲ್ಲಿ. ಅದನ್ನ ನಿಮ್ಗೆ ಲಿಸ್ಟ್ ಮಾಡಿ ಆ ಪಂಚಾಯತಿದು ನಾವು ನಿಮ್ಗೆ ರಿಕ್ವೆಸ್ಟ್ ಕಳ್ಸ್ಕೊಡ್ತೀವಿ.
ಅದನ್ನು ಎಷ್ಟು ಯಾವ ಅಂಗನವಾಡಿಗೆ ಏನೇನು? ಹ್ಞೂ.
ಅದೊಂದು ಸ್ವಲ್ಪ ಸೌಲಭ್ಯಗಳ ಕೊರತೆ ಇದೆ ಇಲ್ಲಿ. ಅಂದ್ರೆ ಸ್ವಂತ ಬಿಲ್ಡಿಂಗ್ ಇದ್ರೂ ಕೂಡ ತುಂಬಾ ಹಳೇದಿದೆ ಬಿಲ್ಡಿಂಗು, ಶಿಥಿಲಾವಸ್ಥೆಯಲ್ಲಿ ಇರೋದಾಗಿರ್ಬೋದು. ಅಥವಾ ಈಗ ನೋಡಿ ಉದಾಹರಣೆಗೆ ಚೌಕ್ ಸಂದ್ರನೆ ಅದು ಸೈಟ್ ಇದೆ, ಬಿಲ್ಡಿಂಗಿಗೆ ಅನುದಾನ ಬಿಡುಗಡೆ ಆಗಿದೆ, ಸ್ಟಿಲ್ ಅದು ಲಿಟಿಗೇಷನ್ ಇರೋದ್ರಿಂದ ಬಿಲ್ಡಿಂಗ್ ಸ್ಟಾರ್ಟ್ ಮಾಡೋಕ್ಕೂ ಆಗಲ್ಲ ಅಥವಾ ಬಜೆಟ್ ವಾಪಸ್ ಹೋಗಲ್ಲ.
ಬಿಲ್ಡಿಂಗ್ ಕಟ್ಟಕ್ಕೆ
ಮೇಡಮ್, ಅದಕ್ಕೋಸ್ಕರ ನಿನ್ನೆ ಇವ್ರು ಬಂದಿದ್ರು ಆಫೀಸರು, ಸಮಾಜ ಕಲ್ಯಾಣಾಧಿಕಾರಿಗಳು.
ಓಕೆ,
ಅವರೇನೋ ಪೊಲೀಸಿಗೆ ತೊಗೊಂಡು ಮಾಡಿಸ್ತೀವಿ ಅಂತ ಹೇಳಿದ್ರು.
ಸಾಹೇಬ್ರ ಹತ್ರ ಹೋಗಿದ್ವಿ, MP ಅವ್ರ ಹತ್ರ ಇಲ್ಲ ಬರ್ತೀರಂತೆ.
ಅದೇ ಏನೋ ನೋಡಿ ಸರ್. ಬಟ್ ಅದೇ ಜಾಗ ಏನಾದ್ರೂ ಕಿರಿಕಿರಿ
ಅವರೇ ಬಂದು ಇಲ್ಲ,
ಮೇಡಮ್
ಇದ್ರೆ ಅಥವಾ ಏನಾದ್ರೂ ಪ್ರಾಬ್ಲಮ್ ಇದ್ರೆ ಬೇರೆ ಜಾಗ ಆದ್ರೂ ಗುರುತಿಸಿ ಒಂದ್ ಸ್ವಲ್ಪ.
ಅವರೇ ಬಂದು ಡಿಸ್ಕಸ್ ಮಾಡ್ತಾರಂತೆ.
ಸರಿ ಮೇಡಮ್ ಅವರೇ, ಪಂಚಾಯತಿಲಿ ಈ ಖಾತೆ ಇದೆ.
ಹಾ ಸರ್.
ಇವಾಗ ನೀವು ಅಧಿಕಾರಿಗಳಿದ್ದವರು ಅಟ್ಲೀಸ್ಟ್ ನೀವು ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ ಆದ್ರೂ ಕಂಪ್ಲೇಂಟು ಕೊಟ್ಟಿಲ್ಲ. ಇವಾಗ 40 ವರ್ಷದಿಂದ 45 ವರ್ಷ ಬಿಲ್ಡಿಂಗ್ ಯಾರ್ದಿತ್ತು ಸರ್?
ಇರಿ ಮತ್ತೆ.
ಒಂದು ನಿಮಿಷ ಇರಿ ಸರ್.
ಮೀಟಿಂಗ್ ಇದು.
ಸರ್, ಇದು ಮೀಟಿಂಗ್ ಅಲ್ಲ, ಅದನ್ನೇ ಹೇಳ್ತಾ ಇದೀವಲ್ಲ ನಾವು, ಕೇಳ್ತಿದೀವಲ್ಲ. ಅವ್ರು ಇವಾಗ ಚೌಕ್ಸನ್ ಅಂತ ಹೇಳಿದಾಗ ನಾವು ಎತ್ತಲೇಬೇಕಲ್ಲ ಸರ್.
ನಾವು ಹೇಳ್ತೀವಿ ನೋಡಿ, ಅವ್ರು ಏನು ಹೇಳ್ತಾರೆ ಅಂದರೆ ನಿಮ್ಮ ಹೆಸರಿಗೆ CDP ಹೆಸರಿಗೆ ನಾವು ಈ ಖಾತೆ ಮಾಡ್ಕೊಟ್ಟಿದ್ದೀವಿ.
ಆಯ್ತು, ಓಕೆ ಓಕೆ,
ಓನರ್ ಯಾರು? CDP ಅವರು.
ಹಾಂ
ಬಿಲ್ಡಿಂಗ್ ಅವರು ಓನರ್ ಬಿಡ್ತಾ ಇಲ್ಲ ಅನ್ನೋದಕ್ಕೆ CDP ಹೆಸರು ಖಾತೆ ಇರೋದ್ರಿಂದ ನೀವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರೆ CDP ಅವರು ನನ್ನ ಹೆಸರು, ಈಗ ನಾವು ಉದಾಹರಣೆಗೆ ಪ್ರೆಸಿಡೆಂಟ್ ಹೋಗ್ಬಿಟ್ಟು ನನ್ನ ಹೆಸರು ಖಾತೆ ಇದ್ರೆ ನನ್ಗೆ ಯಾರು ತೊಂದರೆ ಕೊಟ್ಟರೆ ನಾನು ಕಂಪ್ಲೇಂಟ್ ಕೊಡಲ್ವಾ?
ಹಾಂ ಹ್ಞೂ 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 ಹೌದು,
ಹಂಗೆ owner of the CDP ಅವರು ಅವ್ರ ಹೆಸರಲ್ಲಿ ಕಂಪ್ಲೇಂಟ್ ಕೊಟ್ಟು ರೈಸ್ ಮಾಡಿ ಅವರ ಪ್ರೊಡಕ್ಷನ್ ತಗೊಂಡು ಕಾಮಗಾರಿ ಸ್ಟಾರ್ಟ್ ಮಾಡ್ಬೋದಲ್ಲ ಅನ್ನೋದು ಒಂದು.
ಓಕೆ. ಗ್ರಾಮಸ್ಥರದ್ದು ಯಾರ್ದು ಏನೋ ಸಮಸ್ಯೆ?
ಗ್ರಾಮಸ್ಥರು ಯಾರಿಲ್ಲ.
ಗ್ರಾಮಸ್ಥರದಿಲ್ಲ ಮೇಡಮ್, ಒಬ್ರದ್ದು ಮಾತ್ರ.
ಗ್ರಾಮಸ್ಥರು ಬೇಕಾದ್ರೆ ಅದು ಮಾಡಿ ಅನ್ನೋದು ಬೇಕಾದ್ರೆ ನಾವು ಎಲ್ಲರ ಹತ್ರನೂ ಸೈನ್ ಹಾಕ್ಕೊಡ್ತೀವಿ. ಏನು ಹೇಳಿ
ಓಕೆ ಸರ್, ನಾನು ಈ ಮಾಹಿತಿಯನ್ನ ನಮ್ಮ CDP ಅವ್ರಿಗೆ ತಿಳಿಸ್ತೀನಿ.
CDP ಅವ್ರಿಗೆ ಹೇಳಿ ಅದನ್ನ ಕ್ರಮ ತಗೊಳ್ಳಿ.
ಈ ತರ ಹೇಳಿದ್ದಾರೆ, ಈ ಮುಂದಿನ ಪ್ರೊಸೆಸ್ ಏನು ಅಂತ. ಬಟ್ ತಮ್ಮ ಗಮನಕ್ಕೆ ತಂದು ಮುಂದೆ ಏನ್ ಕ್ರಮ ವಹಿಸ್ಬೇಕು.
ಈಗ ನಿಮ್ಮ ಹೆಸರಲ್ಲಿ ಯಾವುದೋ ಜಮೀನು ಇರ್ತದೆ, ಯಾರೋ ತೊಂದರೆ ಕೊಡ್ತಾರೆ, ನೀವು ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋದಲ್ವ, ನಿಮ್ಮದು ಹಕ್ಕುದಾರ. ಹಂಗೆ CDP ಹೆಸರು ನಾವು ಈ ಖಾತೆ ಮಾಡ್ಕೊಟ್ಟಿದ್ದೀವಿ ಅಲ್ವರಾ? ಮತ್ತು ಅವರು ಅದು ಕೋರ್ಟಿಂದ ಸ್ಟೇ ತರೋದು ಇದೇನೋ ಇರ್ತದೆ. ನೀವು ಅಟ್ಲೀಸ್ಟ್ ಬೇಸಿಕ್ ಆಗಿ ಒಂದು ಕಂಪ್ಲೇಂಟ್ ಕೊಟ್ಟರೆ ಅಲ್ಲಿ ಏನಾಗ್ತದೆ ಅಂದ್ರ ಮೇಲೆ ಒಂದು ಕುತ್ಕೊಂಡಾದ್ರೂ ಒಂದು ರಾಜಿಗಾದ್ರೂ ಆಗುತ್ತಲ್ವಾ? ಬೇಗ ಬಿಲ್ಡಿಂಗ್ ಮುಗಿಸಿದ್ರೆ ಮಕ್ಳಿಗೆ ಅನುಕೂಲ ಆಯ್ತದೆ.
ಆಯ್ತು ಸರ್, ಈ ಮಾಹಿತಿಯನ್ನ ನಾನು ತಿಳಿಸ್ತೀನಿ.
CDP ಅವರಿಗೆ ಮೊನ್ನೆ ತಿಳಿಸಿದ್ದೀವಿ ಮಕ್ಕಳ ಗ್ರಾಮ ಸಭೆಯಲ್ಲಿ.
ಮೇಡಮ್, ಮತ್ತೆ ಏನಂದ್ರೆ ಮೇಡಮ್ ಇವಾಗ ಅಂಗನವಾಡಿ ಹೊಡೆದಾಕಿದ ಇತ್ತೀಚೆಗೆ, ಬಟ್ ಅದು 40 ವರ್ಷದಕ್ಕಿಂತ ಮುಂಚೆಯಿಂದನೂ ಬಿಲ್ಡಿಂಗ್ ಇತ್ತದು. ಬಟ್ ಬಿಲ್ಡಿಂಗ್ ಇವಾಗ ಹೊಡೆದಾಕೋರಲ್ವಾ, ಅದು ಆಕ್ಷನ್ ನೀವೇನ್ ತಗೊಂಡಿದ್ದೀರಿ?
ನಾವು 2-3 ಸಲ ನೋಡಿದೆ.
ನಮ್ಮ ಗೌರ್ಮೆಂಟ್ ಪ್ರಾಪರ್ಟಿನ ಹೊಡೆದಾಕೋ ಅಧಿಕಾರ ಯಾರಿಗಾದ್ರೂ ಇರ್ತದ?
ಅಂಗನವಾಡಿ ಕೇಂದ್ರ ಇರೋದನ್ನ
ಅವ್ರು ಹೊಡೆದಾಕವ್ರೆ.
ಸರ್, ಅದು ಪ್ರೊಸೆಸ್ ಏನಿರುತ್ತೆ ಅಂತಂದ್ರೆ, ಈಗ ಹಳೆ ಬಿಲ್ಡಿಂಗ್ ಅನ್ನ ನಾವು ನೆಲಸಮಗೊಳಿಸ್ಬೇಕಂತಂದ್ರೆ ನಾವು ಡಿಪಾರ್ಟ್ಮೆಂಟ್ ಇಂದ ಏಕಾಏಕಿ ನೆಲಸಮಗೊಳಿಸ್ಲಿಕ್ಕೆ ಬರಲ್ಲ. ಅದೇನ್ ಪ್ರೊಸೆಸ್ ಇರುತ್ತೆ ಅಂದ್ರೆ, ನಾವು ವಿತ್ ಫೋಟೋ ಇದನ್ನ ನೆಲಸಮಗೊಳಿಸಬಹುದು ಅಂತ ಫೋಟೋ ಮತ್ತೆ ವಿವರದೊಂದಿಗೆ ನಾವು ನಮ್ಮ DD ಆಫೀಸಿಗೆ ಕಳಿಸ್ತೀವಿ, ಡಿಸ್ಟ್ರಿಕ್ಟ್ ಆಫೀಸಿಗೆ. ಅಲ್ಲಿಂದ ಅದು ಜಡ್ಪಿಗೆ ಹೋಗುತ್ತೆ. CEO ಅವ್ರು ಏನ್ ಮಾಡ್ತಾರೆ, AEEಗೆ ಲೆಟರ್ ಹಾಕ್ತಾರೆ, ಇದನ್ನ ನೆಲಸಮಗೊಳಿಸಲಿಕ್ಕೆ ಇವ್ರ ಕಡೆಯಿಂದ ಪ್ರಪೋಸಲ್ ಬಂದಿದೆ, ಹೋಗಿ ಟೆಕ್ನಿಕಲ್ ಒಪಿನಿಯನ್ ಕೊಡಿ ಅಂತ. ಅವರು ಅಲ್ಲಿಂದ AW ಆಫೀಸಿಂದ ಬಂದು ಟೆಕ್ನಿಕಲ್ ಒಪಿನಿಯನ್ ಕೊಟ್ಟು ಇದನ್ನ ನೆಲಸಮಗೊಳಿಸಬಹುದು ಅಂತ ಅವರಲ್ಲಿ ಮಾಹಿತಿ ಕೊಟ್ಟ ಮೇಲೆ CO ಕಡೆಯಿಂದ ತಮ್ಮ ಪಂಚಾಯತಿಗೆ ಲೆಟರ್ ಬರುತ್ತೆ, ಇದನ್ನ ನೆಲಸಮಗೊಳಿಸಿ ಮುಂದಿನ ಫರ್ದರ್ ಏನು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡ್ಬೋದು ಅಂತ.
ಆಯ್ತು ಮೇಡಮ್,
ಮೇಡಮ್, ಅದು ಪ್ರೊಸೀಜರ್ ಆಗಿದೆ.
ಆಯ್ತು.
ನೀವು ಯಾವ್ದೋ ಗ್ರಾಮ ಪಂಚಾಯತಿ ಮೀಟಿಂಗ್ ಮಾಡ್ದಂಗೆ ಮಾಡ್ತಾ ಇದ್ದೀರಿ.
ಇನ್ನೇನಿಲ್ಲ ನಿಮ್ಮದು?
ಇದುವರೆಗೂ ಮಾಹಿತಿ ನೀಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತೀನಿ. ಸರಿತಾ ಸರ್, ಸರಿತಾ ಅಂತ ಸೂಪರ್ವೈಸರ್, CDP office.
ಇರ್ತವೆ.
ಎಲ್ಲರಿಗೂ ನಮಸ್ಕಾರ. ಗ್ರಂಥಾಲಯ ಮೇಲ್ವಿಚಾರಕ ನಾನು. ಬುಕ್ಸ್ಗಳು 4122 ಅವೆ.
ಡೈಲಿ ಎಷ್ಟು ಪೇಪರ್ ಬರ್ತವೆ?
ಡೈಲಿ 4 ಪೇಪರ್ ಬರ್ತವೆ.
ಯಾವ್ದಾದ್ರು?
ಪ್ರಜಾವಾಣಿ, ವಿಜಯವಾಣಿ 2, ಒಂದು ಡೆಕ್ಕನ್ ಹೆರಾಲ್ಡು.
ಹ್ಞೂ ಹ್ಞೂ ಕಾಂಪಿಟೇಟಿವ್ ಮ್ಯಾಗಝಿನ್ಸ್ ಯಾವ್ದಾರು ಬರ್ತಾವ?
ಇಲ್ಲ ಸರ್,
ಏನಕ್ಕೆ ತರಿಸ್ಬೇಕಲ್ವಾ? ಅವಶ್ಯಕತೆ ಇಲ್ವಾ? ಇಲ್ಲ ನೀಡ್ಸ್ ಇಲ್ವಾ?
ಅವ ಬೇಡಿಕೆ ಇಲ್ಲ ಸರ್.
ಯಾರು ಬೇಡಿಕೆ ಇಲ್ವಾ? ಏಕೆ? ಹ್ಞೂ ಓದೋ ಅಭ್ಯಾಸ ಉತ್ತೇಜನ ಮಾಡೋದು ಏನೇನು ಕ್ರಮ ತಗೊಂಡಿದ್ದೀರಿ? ಹುಡುಗರಲ್ಲಿ ಓದೋ ಅಭ್ಯಾಸ ಹೆಚ್ಚಿಸಲು ಏನೇನು ಕ್ರಮ ತಗೊಂಡಿದ್ದೀರಿ? ಸ್ಕೂಲ್ಗಳಿಗೆ ಹೋಗಿ ಈಗ ನೀವು ಪ್ರತಿ ವಾರಕ್ಕೆ ಹೋಗ್ಬೇಕಲ್ವಾ?
ಸರ್ ವಾರಕ್ಕೆಲ್ಲ ಸ್ಕೂಲ್ಗೆ ಹೋಗುದಲ್ಲ ಸರ್, ಹುಡುಗರೇ ಸ್ಕೂಲ್ ಹತ್ರ ಇದು ಲೈಬ್ರರಿ ಹತ್ರ ಬರೋದು.
ಹ್ಞೂ ಅದನ್ನ ಉತ್ತೇಜನ ಮಾಡಕ್ಕೆ ನೀವು ಹೋಗಿ ಎನ್ಕರೇಜ್ ಮಾಡಲ್ವಲ್ಲಪ್ಪ? ಮೆಂಬರ್ಶಿಪ್ ಹೋಗಲ್ವಾ ನೀನು?
ಮೆಂಬರ್ಶಿಪ್ಗೆ ಹೋಗ್ತೀವಿ ಸರ್.
ಎಷ್ಟಾಗಿದೆ ಮೆಂಬರ್ಶಿಪ್ಪು?
ಮೆಂಬರ್ಶಿಪ್ 822 ಇದೆ.
ಅದರಲ್ಲಿ ಎಲ್ಲ ಒಟ್ಟು ಟೋಟ್ಲು ಮಕ್ಕಳು
ಮಕ್ಕಳು ಹೆಸರೆಲ್ಲ.
ಇನ್ನೇನಿದೆ ನಿಮ್ಮ ಇಲಾಖೆದಲ್ಲಿ?
ಹಾಂ,
ನಿಮ್ಮ ಇಲಾಖೆದು ಇನ್ನೇನಪ್ಪ ಇದೆ?
ಇನ್ನು ಸುಮಾರು ಇದೈತೆ ಸರ್.
ಹ್ಞೂ
ಅದು ಲೈಬ್ರರಿ ಸರಿ ಇಲ್ಲ ಅಂತ ಮಾಡ್ತಾರೆ.
ಹ್ಞೂ ಆಯಿತು, ಲೈಬ್ರರಿ ಸರಿ ಇಲ್ಲ, ಅದಕ್ಕೆ ಹೊಸ ಬಿಲ್ಡಿಂಗ್
ಅದು ಹೊಸದು ಬಿಲ್ಡಿಂಗ್ ಆಯ್ತದೆ
ಆಯ್ತದ
ಆಯ್ತದೆ, ಆಯಿತು.
ಅದಕ್ಕೆ ಅದು.
ಹೌದು
ಹ್ಞೂ ಇನ್ನು ಅದು ಬಿಟ್ಟರೆ ಮೂಲಭೂತ ಸೌಕರ್ಯ ಬಿಲ್ಡಿಂಗ್ ಬಿಟ್ಟರೆ ಇನ್ನೇನಿದೆ? ಇನ್ನೇನು ಬೇಕು ಮೂಲಭೂತ ಸೌಕರ್ಯ ಬಿಟ್ಟರೆ ಅಲ್ಲೆಲ್ಲ ಸೆಟಪ್ ಆಯ್ತದೆ.
ಸರ್. ಅದು ಬಿಲ್ಡಿಂಗ್ ಬಿಲ್ಡಿಂಗ್ ಆದರೆ ಅದು ಆಯ್ತು.
ಬಿಲ್ಡಿಂಗ್ ಆದರೆ ಪೂರ್ತಿ ಹೊಸ ಈ ಲೈಬ್ರರಿನೇ ಸ್ಟಾರ್ಟ್ ಆಯ್ತದೆ, ಬಿಕನ್ ಲೈಬ್ರರಿ ಸ್ಟಾರ್ಟ್ ಆಯ್ತದೆ, ಹೊಸ ಲೈಬ್ರರಿನೇ ಸ್ಟಾರ್ಟ್ ಆಯ್ತದೆ.
ಹೌದು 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 ಸರ್.
ಆಮೇಲೆ ಇದನ್ನು ಓದಕ್ಕೆ ಏನು ಮಾಡಿದ್ದೀರಿ ಹವ್ಯಾಸಗಳು ಮಕ್ಕಳಿಗೆ
ಸರ್ ಸರ್ ಮಕ್ಕಳೇ ಬರಲ್ಲ, ಏನು ಓದೋಕ್ಕಾಗುತ್ತೆ ನಮಗೆ?
ನೀವು ಹೋಗಿ ಸ್ಕೂಲ್ಗಳಲ್ಲಿ ಕೊಟ್ಟರೆ
ಸ್ಕೂಲಲ್ಲಿ?
ಸ್ಕೂಲ್ಗಳಲ್ಲಿ ಅಲ್ಲಿ ಪಾಠ ಮಾಡ್ತಾ ಇರ್ತಾರೆ ಸರ್.
ಏ ಮೊಬೈಲ್ ಕೊಟ್ಟಿದ್ದೀರಲ್ರಿ, ಅದ್ರದ್ದು ಏನಾಗ್ತಾ ಇದೆ?
ಮೊಬೈಲ್ ಸರ್
ಈಗ ನಿಮ್ಗೆ ಎಷ್ಟು ಇದಕ್ಕೆ ಈ ಲೈಬ್ರರಿಗೆ ಎಷ್ಟು ಮೊಬೈಲ್ ಕೊಟ್ಟವ್ರೆ, ಅದು ಏನು ಮಾಡ್ತೀವಿ?
ನಾಲ್ಕು ಮೊಬೈಲು, ಒಂದು ಲ್ಯಾಪ್ಟಾಪು.
ವಾರಕ್ಕೊಂದ್ಸರಿ ಕ್ಲಾಸ್ ಕಳಿಸ್ಬೇಕು ಅವ್ರಿಗೆ ಆನ್ಲೈನಲ್ಲಿ.
ಹೌದು ಹೌದು ಸರ್. ಓದುವ ಬೆಳಕು ಕಾರ್ಯಕ್ರಮ ಮಾಡ್ತಾಯಿಲ್ಲ ಸರ್.
ಹ್ಞೂ ಏನು ಮಾಡ್ತಾಯಿದ್ದೀರಿ?
ಲೈಬ್ರರಿ ಸರಿ ಇಲ್ಲ ಅಂತ ಮಾಡ್ತಾಯಿಲ್ಲ ಸರ್.
ಹ್ಞೂ
ಓದುವ ಬೆಳಕು. ಆಮೇಲೆ
ಓದುವ ಬೆಳಕು, ಆಮೇಲೆ ಇದು ಗ್ರಾಮ DG ವಿಕಸನ.
ಅಷ್ಟೇನಾ?
ಹಾಂ
ಅದು ಮಾಮೂಲಿ 4 ಮೊಬೈಲ್ ಕೊಟ್ಟಿದ್ದಾರಲ್ಲ, ಅದು ನೆಟ್ ಇದೆ ಅದರಲ್ಲಿ
ಸರ್, ಆಮೇಲೆ ಅವ್ರಿಗೆ 1,000 ರೂಪಾಯಿ ಕೊಡ್ತಾರೆ ಪರ್ ಮಂತ್ ಸರ್ಕಾರ. ಅದು ವಿನಿಯೋಗ ಆಗ್ತಾ ಇದೆ ನಿಮ್ಮಲ್ಲಿ.
ಯಾರಿಗೆ ಸರ್? 1,000
ಯಾರಿಗೆ
ಇಲ್ಲ
1,000 ಇದೆ, ನೀವು 1,000 ಕೊಡಬೇಕು ಅವ್ರಿಗೆ ಪ್ರತಿದಿನ.
ಹಾಂ ಸರ್, ಪೇಪರ್ಗೆ ಅದಕ್ಕೆ ಇದಕ್ಕೆ ಅಂತ ಕೊಡ್ತಾವ್ರೆ.
ಅದು ನಾವು ಕೊಡ್ತಾ ಇದ್ದೀವಿ ಪೇಪರ್ಗೆ.
ಸರ್, ನೀವು ಬರೀ ಮೊದಲು 400 ರೂಪಾಯಿ ಇತ್ತು ಸರ್. ಮಹೇಶಣ್ಣ 7 ಗಂಟೆ ಕೇಳಿಸ್ಕೊಳ್ಳಿ, ನಿಮಗೆ ಲಿಮಿಟೆಡ್ 400 ರುಪೀಸ್ ವರೆಗೂ ಇತ್ತು.
ಹೌದು ಸರ್.
ನೀವು ಪ್ರಸಕ್ತ ಸಾಲಿನಿಂದ 1,000 ರೂಪಾಯಿನ ವಿನಿಯೋಗ ಮಾಡ್ಬೇಕು ನೀವು ಓದುಗರಿಗೆ. ಅಷ್ಟನ್ನ ಅವರು ಅಲ್ಲಿ ತರಿಸ್ಕೋಬೇಕು. ಅದನ್ನ ನೀವು ಮೇಲ್ವಿಚಾರಣೆ ಮಾಡಬೇಕು PDO ಅವರು.
ಅದನ್ನೇ ಹೇಳ್ತಾ ಇದ್ದೀನಿ.
ಅದನ್ನೇ ನಾವು ಪತ್ರಿಕೆ ಏನೇನು ತಗೋತಾ ಇದ್ದೀವಿ?
ಮ್ಯಾಗ್ಝಿನ್ ಎಲ್ಲ ಹೆಚ್ಚುವರಿಯಾಗಿ ಮ್ಯಾಗ್ಝಿನ್ನ ಅವಶ್ಯಕತೆ ಇದೆ, ತರ್ಸ್ರಪ್ಪ ಅಂತ ನಾನು ಹೇಳ್ತಿರೋದು.
ಅದನ್ನೇ ಸರ್, ಅದೇ 1,000 ರೂಪಾಯಿ ನೀವು ಕೊಡ್ಬೇಕು ಅವ್ರಿಗೆ.
ಮ್ಯಾಗ್ಝಿನ್ ಅಂದರೆ ಇಲ್ಲಿ
ಆ 1,000 ರೂಪಾಯಿನಾಗೆ ಅವರು ಜನರಿಗೆ ಅದನ್ನ ತಲುಪಿಸ್ಬೇಕು.
ಸರ್, ಲೈಬ್ರರಿ ಸರಿ.
ಅದನ್ನೇ ಈಗ ನಾವು ನಾಲ್ಕು ಪೇಪರ್ ತರಿಸ್ತಾ ಇದ್ದೀವಿ. ಹೆಚ್ಚುವರಿ ಪೇಪರ್ ಬೇಕಾ ಅಂತ ಕೇಳ್ತಾ ಇದ್ದೀವಿ. ಈಗ ಇಲ್ಲಿ ಬಿಲ್ಡಿಂಗ್ ಇನ್ನೂ ಕಟ್ಟಿಲ್ವಲ್ಲ, ಇರ್ರಿ.
ಬಿಲ್ಡಿಂಗ್ ಇಲ್ಲ.
19 ಸರ್,
ಆಯ್ತು ಸರ್, ಮಕ್ಳಿಗೆ ಅನುಕೂಲ ಆಗುವಂತ ತಗೊಳ್ಳಿ.
ಬಿಲ್ಡಿಂಗ್ ಆದಮೇಲೆ
ಒಂದು ಇಂಗ್ಲೀಷ್ ಪೇಪರ್ ಹಾಕ್ಸ್ಕೊಳ್ಳಿ, ಓದ್ತಾರೆ ನಮ್ಮಂತ
ಡೆಕ್ಕನ್ ಹೆರಾಲ್ಡ್ ತಗೊಳ್ತಾ
ಹೌದು,
ಡೆಕ್ಕನ್ ಇಂಗ್ಲೀಷ್
ಇದ್ದೀವಿ.
ಬರ್ತಾ ಬರ್ತಾ ಇದೆ.
ಹೇಳಿದ್ ನಿಮ್ಗೆ ಮಾಡಿಸಿ.
ಪೇಪರ್ ಬರ್ತಾರೆ.
ಇನ್ನೂ ಒಂದೆರಡು ಪೇಪರ್ ಅವಶ್ಯಕತೆ ಅಂದರೆ ತರಿಸ್ಕೊಡ್ತೀವಿ.
ಮ್ಯಾಗ್ಝಿನ್ಸ್ ಏನಾರ ಮಂತ್ಲಿ ಮ್ಯಾಗ್ಝಿನ್
ಮ್ಯಾಗ್ಝಿನ್ ಹಾಕ್ಸ್ಕೊಳ್ಳಿ ಸರ್,
ಮ್ಯಾಗ್ಝೈನ್ ಯಾವ್ದಾದ್ರು ಬೇಕಾದ್ರೆ.
ಸರ್, ಈಗ ಬೇಡ ಸರ್, ಈಗ ಸುಮ್ಮನೆ ಅನ್ವೇಷ.
ಅದೇ ಹೊಸ ಆಫೀಸ್ ಆಗಲಿ ಅಂತ.
ಆಫೀಸ್ ಆಗಲಿ, ಈ ಆಫೀಸ್ ಮಾಡ್ತೀವಲ್ಲ ಅಂತ.
1,000 ರೂಪಾಯಿ ಯಾಕೆ ವೇಸ್ಟ್ ಮಾಡ್ತೀರಿ ಸರ್ಕಾರದ್ದು?
ಒಳಗೆ ಒಂದು ಈ ಕೆಡಿಪಿ ಮೀಟಿಂಗ್ ಬರೋಕ್ಕೆ ನಾವು ನೋಟಿಸನ್ನು ಕೊಟ್ಟಿದ್ದೋ.
29 ಇದಾವೆ ಸರ್ ಇಲ್ಲಿ.
ಅದೇ ಬಂದಿಲ್ಲ.
ಅದನ್ನೇ ಕೇಳ್ತಿರೋದು ನಾನು, ಅದನ್ನೇ ಹೇಳ್ತಾ ಇದ್ದೀನಲ್ಲ. ಇಷ್ಟು ಇಲಾಖೆ ಬಂದಿದ್ರೆ, ಇಲ್ಲಿ ಒಂದು ಐದಾರು ಇಲಾಖೆಯವರು ಮಾತ್ರ ಬಂದಿದ್ರೆ, ಉಳಿಕೆ ಇಲಾಖೆಗಳಿಗೆ ಏನು ಮಾಡಬೇಕು, ತಾವು ಅಭಿಪ್ರಾಯ ಹೇಳಬೇಕು. ಅವಕಾಶ ಇರೋದೇನು ಅಂದರೆ.